Akashvani ಕಾರ್ಮಿಕರಿಗಾಗಿ ಕಾರ್ಯಕ್ರಮ. ನಿಧಿ fashion Embroidery ಸ್ಟುಡಿಯೋ ನಡೆಸುತ್ತಿರುವ SHWETHA UMASHANKAR ಅವರೊಂದಿಗಿನ ಸಂದರ್ಶನದ ಮುಂದುವರೆದ ಭಾಗ. ಇವರೊಂದಿಗೆ ನಾಗರತ್ನ ಸಿ.
ಶ್ರೋತೃಗಳೇ ನಮಸ್ಕಾರ. ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಜೊತೆ ನಿಧಿ fashion Embroidery ಸ್ಟುಡಿಯೋ ಹೊಂದಿರುವಂತಹ ಶ್ವೇತಾ ಅವರಿದ್ದಾರೆ. ಕಳೆದ ಒಂದು ಕಾರ್ಯಕ್ರಮದಲ್ಲಿ ನಾವು ಅನೇಕ ವಿಷಯವಾಗಿ ಚರ್ಚೆಯನ್ನ ಮಾಡಿದ್ವಿ. ಹಲವಾರು ಮಹಿಳೆಯರು ಇವರ ಒಂದು ಫ್ಯಾಕ್ಟರಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯ ಒಂದು ವ್ಯವಸ್ಥೆ ಇವರ ಒಂದು ಫ್ಯಾಕ್ಟರಿಯಲ್ಲಿ ಸಿಗುತ್ತೆ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೂಡ ನೀವು ಎಂಬ್ರಾಯ್ಡ್ರಿಯನ್ನ ಈ ಒಂದು ಸ್ಟುಡಿಯೋದಲ್ಲಿ ನೀವು ಮಾಡಿಸ್ಕೊಳ್ಬಹುದು ಮಹಿಳೆಯರೇ. ಶ್ವೇತಾ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಇದ್ದೀನಿ.
Thank you.
ಈಗ ಒಂದು ಈ ಸ್ಟುಡಿಯೋ ಓಪನ್ ಮಾಡುವಾಗ ನೀವೊಂದು ಕೆಲವೊಂದು ಸ್ಟ್ರಗಲ್ ಫೇಸ್ ಮಾಡಿದ್ರಿ. ಒಂದು ಮೆಷಿನ್ ತರೋದು ಅಷ್ಟು ಸುಲಭ ಅಲ್ಲ.
ಹೌದು.
ಹಲವಾರು ಕಂಪನಿಗಳಿಗೆ ಹೋಗಬೇಕು, ಕೆಲವೊಂದು ಸಾರಿ ಹೊರ ರಾಜ್ಯಗಳಿಗೂ ಹೋಗಬೇಕಾಗತ್ತೆ. ಹೇಗೆ ಇದೇ ಒಂದು ಮೆಷಿನರೀಸ್ ತಗೊಂಡ್ರೆ ನನಗೆ ಸಹಾಯ ಆಗುತ್ತೆ ಅಂತೇಳಿ ಹೇಗೆ ನೀವು ಥಾಟ್ ಬಂದದ್ದು? ಈಗ ಮನೆಯಲ್ಲಿ ಯಾರಾದರೂ ನಿಮಗೆ ಸಹಾಯಕ್ಕೆ ಬಂದು ನಿಂತದ್ದ ಹೇಗೆ?
ನಮ್ಮಪ್ಪ ನನಗೆ ತುಂಬ ಸಪೋರ್ಟ್ ಮಾಡಿದರು ಮಷಿನರೀಸ್ ಚೂಸ್ ಮಾಡೋದ್ರೊಳಗೆ.
ಹ್ಮ್
ಯಾಕಂದರೆ ಅವರು ಆಲ್ರೆಡಿ ಒಂದು ಫ್ಯಾಕ್ಟ್ರಿನಲ್ಲಿ ವರ್ಕ್ ಮಾಡಿದ್ರಿಂದ ಅವರಿಗೆ ಈ ಸಿ ಎನ್ ಸಿ ಮೆಷಿನ್ಸ್ ಬಗ್ಗೆ ಸ್ವಲ್ಪ ನಾಲೆಜ್ ಇತ್ತು.
ಹ್ಮ್ ಹ್ಮ್
ಸೊ ಹಾಗಾಗಿ ನನಗೆ ಆಲ್ಮೋಸ್ಟ್ ಅವಾಗ ತುಂಬ ಕಮ್ಮಿ ಬ್ರ್ಯಾಂಡ್ಸ್ ಇದ್ದಿದ್ದು, ಇವಾಗ ತುಂಬ ಬ್ರ್ಯಾಂಡ್ಸ್ ಇದ್ದಾವೆ.
ಹ್ಮ್
ಬಟ್ ಆಗ ಇದ್ದಿದ್ದೇ ವೆರಿ ಫ್ಯೂ. ಅದು ಎಲ್ಲ ಕಂಪ್ನೀಸ್ಗೂ ನಾನು ವಿಸಿಟ್ ಮಾಡಿದ್ದೀನಿ, ಅವ್ರ ಮೆಷಿನರೀಸ್ ನೋಡಿದ್ದೀನಿ, ಮತ್ತು ಅವ್ರು ಯಾವ ಕಸ್ಟಮರ್ಸಿಗೆ ಕೊಟ್ಟಿರ್ತಾರೆ ಅವ್ರ ಹತ್ರ ಹೋಗಿ ಅಲ್ಲೆಲ್ಲ ನಾನು ಚೆಕ್ ಮಾಡಿದ್ದೀನಿ.
ಓಕೆ. ಹ್ಮ್
ಸೊ ನಮ್ಮ ಡ್ಯಾಡಿ ನನಗೆ ಆಲ್ಮೋಸ್ಟ್ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು.
ಈ ಸಿ ಎನ್ ಸಿ ಅಂತ ಹೇಳಿದ್ರೆ ಏನು ಹಾಗಂದ್ರೆ?
Actually C N C machines ಅಂತ ಹೇಳಿದ್ರೆ ಇಂಡಸ್ಟ್ರಿಯಲ್ ಮೆಷಿನ್ಸ್ ಅಂತ.
ಓಕೆ.
ಸೊ ಇವಾಗ ನಾವು ಯೂಸ್ ಮಾಡ್ತಿರೋದೆಲ್ಲ ಇಂಡಸ್ಟ್ರಿಯಲ್ ಮೆಷಿನ್ಸು.
ಓಕೆ.
ಇದಕ್ಕೆ twenty four hours working capacity ಇರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ನಿಮಗೆ ಮಲ್ಟಿ ಹೆಡ್ಸಲ್ಲಿರುತ್ತೆ, like twelve heads, fifteen heads.
ಹ್ಮ್ ಹ್ಮ್
ಅಂದರೆ ಒಂದು ಸಾರಿಗೆ ನಾವು ಹನ್ನೆರಡು ಹದಿನೈದು ಆ ಥರ ಬ್ಲೌಸಸ್ ಮಾಡ್ಬೋದು.
ಒಮ್ಮೆಗೆ ಅಟ್ ಎ ಟೈಮ್?
ಹೌದು.
ಓಕೆ. ಈಗ ಏನು ನಿಮಗೆ ವ್ಯತ್ಯಾಸ ಅಂತ ಕಾಣುತ್ತೆ? ಈಗ ಹ್ಯಾಂಡ್ ಎಂಬ್ರಾಯ್ಡ್ರಿಗೂ ಈಗ ಮಿಷಿನ್ ಎಂಬ್ರಾಯ್ಡ್ರಿಗೂ ಏನು ಅಂಥ ಹೆಚ್ಚಿನ ವ್ಯತ್ಯಾಸ ಕಾಣಿಸುತ್ತೆ?
ನಿಮಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಬೀಡ್ಸು, ಸೀಕ್ವೆನ್ಸು ಈ ಥರ ಎಲ್ಲ, ಮತ್ತು ಒಂದು ಮನುಷ್ಯ ಕೂತ್ಕೊಂಡು ಮಾಡಬೇಕಾಗಿರತ್ತೆ.
ಓಕೆ.
ಓಕೆನಾ? ಅದು ಸ್ವಲ್ಪ ಟೈಮ್ ಜಾಸ್ತಿ ಕನ್ಸ್ಯೂಮಿಂಗ್ ಇರುತ್ತೆ. ಅದು ಸ್ಕಿಲ್ಡ್ ವರ್ಕರ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್
ಬಟ್ ಮಷಿನ್ ಎಂಬ್ರಾಯ್ಡ್ರಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆಲ್ರೆಡಿ ಅದು ಕಂಪ್ಯೂಟ್ರಿಂದ ನಾವು ಒಂದು ಡಿಸೈನ್ ಕ್ರಿಯೇಟ್ ಮಾಡಿರ್ತೀವಿ, ಅದನ್ನು ನಾವು ಫೀಡ್ ಮಾಡಿ ನಾವು ವರ್ಕ್ ಮಾಡೋದು.
ಹ್ಮ್
ಇಲ್ಲಿ ನಮಗೆ ಮೆಷಿನ್ ಆಪ್ರೇಟಿಂಗ್ ಮಾಡೋದಕ್ಕೆ ಈಗ ಸಿ ಎನ್ ಸಿ ಮೆಷಿನ್ಸ್ ಅಂದರೆ ಆಲ್ಮೋಸ್ಟ್ ಎಲ್ಲ ಇಂಡಸ್ಟ್ರಿಯಲ್ಸಲ್ಲಿ ಯೂಸ್ ಮಾಡೋದು ಅದೇ ಥರ ಮೆಷಿನರೀಸ್ ಏನೇ.
ಓಕೆ.
ಸೊ ಬೇಸಿಕ್ ನಾಲೆಜ್ ಇತ್ತು ಅಂತ ಹೇಳಿದ್ರೆ ಅವ್ರು ಈ ಮೆಷಿನ್ಸ್ನ ಆಪ್ರೇಟ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇದರೊಳಗೆ ಬಂದು ಫ್ಲ್ಯಾಟ್ ಎಂಬ್ರಾಯ್ಡ್ರಿ, ಇದು ವಾಷಬಲ್ಲು ಮತ್ತು ಡ್ಯೂರೇಬಲ್.
ಹ್ಮ್
ಸೊ ನಿಮಗೆ ಬಾಳಿಕೆ ಬರುವಂಥದ್ದು.
ಓಕೆ. ಹ್ಮ್ ಹ್ಮ್ ಹ್ಮ್.
ಮನೆಯಲ್ಲಿ ಅವರೇನೆ ವಾಶ್ ಮಾಡ್ಕೊಳ್ಬೋದು ಆ ಥರದ್ರಲ್ಲಿ?
ಹೌದು ಹೌದು. ಇವಾಗ ನೀವು ಮಷಿನ್ ಎಂಬ್ರಾಯ್ಡ್ರಿ ವರ್ಕ್ಸ್ನ ನೀವು ಆರಾಮಾಗಿ ವಾಶ್ ಮಾಡ್ಬೋದು ಮಾಡ್ಬೋದು, ಏನು ತೊಂದರೆ ಇಲ್ಲ.
ಐರನ್ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಮತ್ತು ಇದಕ್ಕೆ ಯೂಸ್ ಮಾಡೋದೆಲ್ಲನೂ ಹೈ ಕ್ವಾಲಿಟಿ ಥ್ರೆಡ್ಸು, ಅದು ಕಲರ್ ಬ್ಲೀಡ್ ಆಗೋದಿಲ್ಲ ಮತ್ತು ಶೈನಿಂಗ್ ಹೋಗೋದಿಲ್ಲ, ಆ ಥರದ್ದೇನೆ.
ಹ್ಞೂ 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 ಓಕೆ. ಈಗ ಮಹಿಳೆಯರು ಒಂದು ಕೋಚಿಂಗ್ ತಗೊಂಡು ನಾನು ಈ ಥರ ಒಂದು ಎಂಬ್ರಾಯ್ಡ್ರಿ ಫ್ಯಾಕ್ಟ್ರಿ ಓಪನ್ ಮಾಡಬೇಕು ಅಂತ ಇರ್ತಾರೆ, ಅಂಥವ್ರಿಗೆ ನೀವು ಏನು ಸಲಹೆಯನ್ನು ಕೊಡ್ತೀರಾ?
ಯಾರು ಬೇಕಾದರೂ ಕಲಿಬೋದು, ಅವರಿಗೆ ಆಸಕ್ತಿ ಇಂಪಾರ್ಟೆಂಟು ಮತ್ತು ಅದೇ ಕನ್ಸಿಸ್ಟೆನ್ಸಿ ಇರಬೇಕು ಅವರಿಗೆ.
ಹ್ಞೂ ಓಕೆ.
ಓಕೆ, ಆಗ ನಾವು ಟ್ರೈನಿಂಗ್ ಕೂಡ ಕೊಡ್ತೀವಿ ಅಟ್ ನಾಮಿನಲ್ ಚಾರ್ಜಸ್ಸು.
ಹ್ಞೂ ಹ್ಞೂ
ಮತ್ತು ಅವರು ಬರೀ ಮಷಿನರೀಸ್ ಅಲ್ಲ, ಇವನ್ ಸಾಫ್ಟ್ವೇರ್ ಕಲ್ತ್ಕೋಬೇಕು, ಅವರೇ ಡಿಸೈನಿಂಗು ಕೂಡ ಮಾಡ್ಕೋಬೇಕು ಅಂತ ಹೇಳಿದ್ರೆ ಡಿಸೈನಿಂಗ್ ಕ್ಲಾಸಸ್ಸು ಕೊಡ್ತೀವಿ ನಾವು. ಮತ್ತು ಡಿಸೈನಿಂಗ್ ಸಾಫ್ಟ್ವೇರ್ ಕೂಡ ನಮ್ಮಲ್ಲೇ ಅವೈಲೇಬಲ್ ಇದೆ, ಮಷಿನರೀಸ್ ಕೂಡ ನಮ್ಮಲ್ಲೇ ಅವೈಲೇಬಲ್ ಇದೆ.
ಓಕೆ. ನೀವೇ ಕೋಚಿಂಗ್ ಕೊಡ್ತೀರಾ, ನೀವೇ ಮಿಷನರೀಸ್ದು ಕೊಡ್ತೀರಾ, ಡಿಸೈನ್ಸು ಕೂಡ ನೀವೇ ಕೊಡ್ತೀರಾ?
ಹೌದು. ಮತ್ತು ಅವರಿಗೆ ಬಿಸ್ನೆಸ್ ಕನ್ಸಲ್ಟೇಷನ್ ಕೂಡ ಇರುತ್ತೆ ನಮ್ಮ ಕಡೆಯಿಂದನೇ.
ಓಕೆ.
ಅಂದರೆ ಈಗ ಅವ್ರು ಬಿಸ್ನೆಸ್ ಸೆಟಪ್ ಮಾಡಬೇಕು, ಸೊ ಯಾವ ಥರ ಕಸ್ಟಮರ್ನ ಅಪ್ರೋಚ್ ಮಾಡೋದು, ಅವ್ರು ಯಾವ ಥರ ಆರ್ಡರ್ಸ್ ಜನ್ರೇಟ್ ಮಾಡೋದು, ಅದನ್ನು ಹೆಂಗೆ ಮೇಂಟೈನ್ ಮಾಡಬೇಕು, ಅವರು ಯಾವ ಥರ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಯೂಸ್ ಮಾಡ್ಬೋದು, ಇದೆಲ್ಲದ್ರದ್ದು ಕಂಪ್ಲೀಟ್ ಕನ್ಸಲ್ಟೇಷನ್ ನಾವು ಕೊಡ್ತೀವಿ ಅವರಿಗೆ.
ಹ್ಞೂ. ಈಗ ನೀವು ಮುಂಚೆ ಹೇಗೆ ಇದನ್ನು ಸ್ಟ್ಯಾಂಡಪ್ ಮಾಡಿದ್ದು?
ಇದು ಎಲ್ಲ ಟ್ರಯಲ್ ಆ್ಯಂಡ್ ಎರರ್ ಬೇಸಿಸಲ್ಲಿ ನಾನು ಕಲ್ತ್ಕೊಂಡಿದ್ದು. ಯಾಕಂದರೆ ಆವಾಗ ಇಷ್ಟೊಂದು ಎಕ್ಸ್ಪೋಷರ್ ಇರಲಿಲ್ಲ, ಯಾರೂ ನನಗೆ ಹೇಳ್ಕೊಡೋರು ಇರಲಿಲ್ಲ.
ಹ್ಞೂ
ಸೊ ಹಾಗಾಗಿ ಇವಾಗ ನಮ್ಮದೇ ಒಂದು ಕಾನ್ಸೆಪ್ಟ್ ಅಂತ ಬಿಲ್ಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಮ್ಯಾನ್ಯುಯಲ್ನ ನಾವು ಎಲ್ಲರಿಗೂ ಶೇರ್ ಮಾಡ್ತೀವಿ.
ಓಕೆ. ಈಗ ಸುಮಾರು ಸರಿ ಏನಾಗುತ್ತೆ ಅಂತಂದರೆ, ನಾವು ಹೆಣ್ಮಕ್ಳು ಒಂದು ಸೀರೆನ ತಗೋವಾಗ ಸೀರೆ ಕಮ್ಮಿ ರೇಟ್ ಇರುತ್ತೆ, ಬ್ಲೌಸು ಎಂಬ್ರಾಯ್ಡ್ರಿ ಅಂತ ಹೋದ್ವಿ ಅಂತಂದರೆ ಬೇಡ, ಇಷ್ಟೊಂದು ಕಾಸ್ಟ್ಲಿ ಅಲ್ಲ, ವಾಪಸ್ ಬಂದ್ಬಿಡೋಣ ಅಂತ ಅನಿಸುತ್ತೆ.
ಹೌದು ಹೌದು ಹ್ಞೂ
ನಿಮಗೇನು ಅನಿಸುತ್ತೆ? ಯಾಕಂದರೆ ತುಂಬ ಜಾಸ್ತಿ ಇದಾಗ್ತಾ ಇದೆ ತುಂಬ ಕಡೆ ನಾವು ನೋಡೋವಾಗ.
ಹೌದು
ಒಂದು ಯಾರಾದರೂ ಒಬ್ಬ ಸಾಮಾನ್ಯ ಮಹಿಳೆ ಐದು ಸಾವಿರ ರೂಪಾಯಿಗೆ ಒಂದು ಸೀರೆ ತೊಗೊಂಡ್ಲು ಅಂತಂದರೆ ಹತ್ತತ್ರ ಮೂರು ಇಲ್ಲ ನಾಲ್ಕು ಬರೀ ಬ್ಲೌಸ್ಗೆ ಆಗಿರುತ್ತೆ, ಅದು ಓನ್ಲಿ ಎಂಬ್ರಾಯ್ಡ್ರಿಗೆ ಮಾತ್ರ ಆಗುತ್ತೆ, ಮತ್ತು ಸ್ಟಿಚಿಂಗ್ ಬೇರೆ ಆಗಿರುತ್ತೆ.
ಹೌದು.
ಸೊ ನಿಮ್ಮಲ್ಲಿ ಹೇಗೆ ಅಂತ?
ಸಿ ಆ್ಯಕ್ಚುಲಿ ಅದೇ ಒಂದು ಥಾಟ್ ಪ್ರೊಸೆಸ್ಸಲ್ಲಿ ಎಷ್ಟೊಂದು ಜನಕ್ಕೆ ಅಫೋರ್ಡೆಬಲ್ಲೇ ಇರೋದಿಲ್ಲ. ಅಂದರೆ ಎಷ್ಟೊಂದು ಜನಕ್ಕೆ ಅದನ್ನು ಮಾಡಿಸ್ಕೊಳ್ಳೋಕ್ಕೆ ಆಸೆ ಇರುತ್ತೆ, ಬಟ್ ಅವರಿಗೆ ಅಷ್ಟು ಶಕ್ತಿ ಇರೋದಿಲ್ಲ.
ಓಕೆ.
ಸೊ ಆ ಒಂದು ಕಾನ್ಸೆಪ್ಟನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಎಲ್ಲರಿಗೂ ಅದು ಸಿಗಬೇಕು ಅನ್ನೋದ್ರಲ್ಲೇ ನಾವು ಮಾಡಿದ್ದು. ಸೊ ಅದೇ ಕಾನ್ಸೆಪ್ಟಲ್ಲೇ ನಿಧಿ ಫ್ಯಾಷನ್ಸ್ ಇವತ್ತುವರೆಗೂ ವರ್ಕ್ ಆಗ್ತಾ ಇರೋದು. ನಾನು ಸ್ಟಾರ್ಟ್ ಮಾಡಿದಾಗ ಟೂ ಫಿಫ್ಟಿ ರುಪೀಸಿಂದ ನಾನು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸೊ ಇವನ್ ನಾವು last year women's day special offer ಅಂತ ಹೇಳಿಬಿಟ್ಟು ಒನ್ ಥೌಸಂಡ್ ರುಪೀಸಿಗೆ ಐದು ಬ್ಲೌಸಿಗೆ ಎಂಬ್ರಾಯ್ಡ್ರಿ ಮಾಡಿಕೊಟ್ಟಿದ್ದೀವಿ.
Very good.
So ಎಷ್ಟು ಆಲ್ಮೋಸ್ಟ್ ನನಗೆ ಜಸ್ಟ್ ಕರ್ನಾಟಕ ಮಾತ್ರನೇ ಅಲ್ಲ, ಆಂಧ್ರ, ತಮಿಳ್ನಾಡು, ಮುಂಬೈ ಎಲ್ಲ ಕಡೆಯಿಂದ ಆರ್ಡರ್ಸ್ ಬರುತ್ತೆ.
ಓಕೆ.
ಸೊ ಅಲ್ಲಿಂದ ಎಲ್ಲ ಕಸ್ಟಮರ್ಸ್ ಅವೈಲ್ ಮಾಡ್ಕೊಂಡಿದ್ದಾರೆ ಇದನ್ನು. ಎಷ್ಟೋ ಜನ ಮದುವೆ ಮಾಡ್ಕೊಳ್ಳೋ ಹುಡುಗಿರೆಲ್ಲ ಮಾಡಿಸ್ಕೊಂಡಿದ್ದಾರೆ.
ಹ್ಞೂ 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 ಕೆಲವೊಂದು ಸಾರಿ ಏನಾಗುತ್ತೆ, ಈ ಸೀಸನಲ್ ವೈಸ್ ಬಂದಾಗ ನಿಮಗೆ ಬಲ್ಕ್ ಆರ್ಡ್ರ್ ಬರುತ್ತೆ ಅಂತ ತಿಳ್ಕೊಳ್ಳಿ, ಅಥವಾ ಒಂದು ಎರಡು ತಿಂಗಳಾದ ತಕ್ಷಣ ಏನೂ ಇರೋದಿಲ್ಲ ಒಮ್ಮೊಮ್ಮೆ ಆಗುತ್ತೆ ಕೆಲವೊಂದು ಸಾರಿ ಈ ಒಂದು ನಾವು ಬಿಸ್ನೆಸ್ ಇದರಲ್ಲಿ. ಈಗ ನೀವು ಹೇಳ್ದಾಗೆ ಈಗ ನಿಮ್ಮ ಕೆಳಗಡೆ ವರ್ಕ್ ಮಾಡುವಂಥ ಅಷ್ಟು ಜನಕ್ಕೆ ನೀವು ಅವಾಗ ಸ್ಯಾಲ್ರಿ ಎಲ್ಲ ಕೊಡೋವಾಗ ಒಂದು ಥಾಟ್ ಸಾಕಪ್ಪ ಅಂತ ಅನ್ಸ್ಬಿಡುತ್ತಾ ಹೇಗೆ?
<laughs> ಫೈನಾನ್ಷಿಯಲ್ ಕ್ರೈಸಿಸ್ ಸುಮಾರು ಸರಿ ನೀವು ಎದುರಿಸಿರಬಹುದು, ಇಲ್ಲ ಅಂತಲ್ಲ.
ಅದು ಎಲ್ಲ ಬಿಸ್ನೆಸ್ಸಲ್ಲೂ ಇರುತ್ತೆ. ಸಿ, ಅಪ್ಸ್ ಆ್ಯಂಡ್ ಡೌನ್ಸ್ ಇಲ್ದಿರೋ ಬಿಸ್ನೆಸ್ ಇಲ್ಲ. ಹೆಂಗಂದರೆ ನಮ್ಮ ಈ ಬಿ ಪಿ ಅಥವಾ ನಮ್ಮ ಹಾರ್ಟ್ ರೇಟ್ ಗ್ರಾಫ್ ಹೆಂಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗುತ್ತೆ, ಸೊ ಅದೇ ಥರನೇ ನಮ್ಮ ಬಿಸ್ನೆಸ್ ಕೂಡ ಇರುತ್ತೆ.
ಹ್ಞೂ
ಬಟ್ ಏನಂತ ಹೇಳಿದ್ರೆ ನಾವು ಒಂದು ಸ್ವಲ್ಪ ಪ್ಲ್ಯಾಂಡಾಗಿ ವರ್ಕ್ ಮಾಡಬೇಕಾಗತ್ತೆ. ಆ ಥರ ಕಂಪ್ಲೀಟ್ ಸ್ಟ್ಯಾಗ್ನೆಂಟ್ ಅಂತ ಯಾವತ್ತೂ ಬಿಸ್ನೆಸ್ಸಿಗೆ ಬರೋದಿಲ್ಲ.
ಹ್ಞೂ
ಓಕೆ, ಸೊ ಹಾಗಾಗಿನೇ ನಾವೇನು ಮಾಡ್ತೀವಿ, ಅನ್ಸೀಸ್ನಲ್ಲಿ ಸ್ವಲ್ಪ ಜಾಸ್ತಿ ಆಫರ್ಸ್ ಕೊಡ್ತೀವಿ. ಆ ಅಟ್ರಾಕ್ಷನಲ್ಲಾದರೂ ಕಸ್ಟಮರ್ ಬರ್ತಾರೆ ಅವಾಗ.
ಓಕೆ
ಸೊ ಆವಾಗ ನಮ್ಮ ಎಂಪ್ಲಾಯೀಸ್ ಏನಿದ್ದಾರೆ ಅವ್ರ ಸ್ಯಾಲರೀಸಿಗೆ ಸೆಕ್ಯೂರ್ಡ್ ಆಗಿರುತ್ತೆ.
<laughs> ಓಕೆ. ಈಗ ನಾರ್ಮಲ್ ಮಿಷನರಿ ಎಂಬ್ರಾಯ್ಡ್ರಿಗೂ ಈ ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿಗೂ ಏನು ವ್ಯತ್ಯಾಸ ಅನಿಸುತ್ತೆ ನಿಮಗೆ?
ಓಕೆ, ಇದು ನಾರ್ಮಲ್ ಮೆಷಿನ್ ಎಂಬ್ರಾಯ್ಡ್ರಿ ಅಂದರೆ ಒಂದು ಜಿಗ್ಜಾಗ್ ಮೆಷಿನ್ ಥರದ್ದು ಒಂದು ಮೆಷಿನಲ್ಲಿ ಒಂದು ವ್ಯಕ್ತಿ ಕೂತ್ಕೊಂಡು ಮಾಡಬೇಕು ಅದನ್ನು.
ಓಕೆ.
ಸೊ ಅದು ಕಂಪ್ಲೀಟ್ಲಿ ಸ್ಕಿಲ್ ಬೇಸ್ಡ್ ವರ್ಕ್ ಅದು.
ಹ್ಞೂ
ಓಕೆ, ಬಟ್ ಈ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಏನಿದೆಯಲ್ಲ, it's a wonderful innovation ಇದು. ಇದೇನಂತ ಹೇಳಿದ್ರೆ ಯಾವುದೋ ಒಂದು ಸಾಫ್ಟ್ವೇರಲ್ಲಿ ನಾವು ಡಿಸೈನಿಂಗ್ ಮಾಡ್ತೀವಿ, ಅದನ್ನು ನಾವು ಮೆಷಿನಿಗೆ ಫೀಡ್ ಮಾಡಿ ಅದರಿಂದ ಒಂದು ಔಟ್ಪುಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕಂಪ್ಲೀಟ್ಲಿ ಇಲ್ಲಿ ಮಷೀನಲ್ಲಿ ನೀವು ಒಂದು ಸ್ಟಿಚ್ ಕೂಡ ನೀವು ಮ್ಯಾನ್ಯುಯಲಾಗಿ ಹಾಕೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅದು ಏನೇ ಪ್ರೋಗ್ರಾಮಿಂಗ್ ಇದ್ರೂ ನೀವು ಕಂಪ್ಯೂಟ್ರಿಂದನೇ ತೊಗೋಬೇಕು.
ಓಕೆ.
ಆ ಥರ.
ಎಷ್ಟು ವರ್ಷ ಆಯಿತು ಶ್ವೇತಾ <laughs> ಒಂದು ಕಂಪನಿ ಶುರು ಮಾಡಿದ್ದು?
Very close to a decade ಇವಾಗ.
Okay, very nice.
So eight years long journey.
Okay. ಕೆಲವೊಂದು ಸರಿ ಅನಿಸುತ್ತೆ ತುಂಬ ಪ್ರೆಷರ್ ಆಗ್ತಾ ಇದೆ ನನಗೆ, ಸೊ ಆ ಟೈಮಲ್ಲಿ ಹೇಗೆ ಅದರಿಂದ ಹೊರಗೆ ಬರೋದು?
ಒಂದು ಯಾವುದೇ ಕೆಲಸ ಆಗಲಿ ನಾವು ಇಷ್ಟಪಡಬೇಕು. ಅಫ್ಕೋರ್ಸ್ ಎಲ್ಲರಿಗೂ, ನನಗೂ ಫೀಲ್ ಆಗುತ್ತೆ ಒಂದಿನ ನನಗೆ ಯಾಕಪ್ಪ ಮಾಡ್ತಾಯಿದ್ದೀನಿ, ನನಗೆ ಬೇಡ ಇದು ಅಂತ ಅನಿಸತ್ತೆ. ಬಟ್ ಅದು ರಾತ್ರಿ ಮಾತ್ರನೇ ಅನಿಸ್ತಾ ಇರುತ್ತೆ. ನಾನು ಮತ್ತೆ ಬೆಳಗ್ಗೆ ಎದ್ದಾಗ ಇವತ್ತು ನಾನು ಹೊಸ್ದಾಗಿ ಏನು ಮಾಡ್ಬೋದು ಅನ್ನೋದನ್ನು ನಾನು ಯೋಚನೆ ಮಾಡ್ತೀನಿ. ಯಾವುದೇ ಥಾಟ್ನಾಗಲಿ ನಾವು ಕಂಟಿನ್ಯೂ ಆಗಿ ಇಟ್ಕೋಬಾರ್ದು. ಅಲ್ಲಿ ನಾವು ಅದು ಒಂದು ಬ್ರೇಕ್ ಕೊಡಬೇಕು. ಹೌದು, ಎಲ್ಲರಿಗೂ ಫೀಲ್ ಆಗುತ್ತೆ, ಅದು ಒಂದು ನಿಮಿಷ ಯೋಚನೆ ಮಾಡಬೇಕು. ಅಫ್ಕೋರ್ಸ್ ಅದು ಥಾಟ್ ಹೊರಗಡೆಗೆ ಬಂದುಬಿಡಬೇಕು. ಅದು ಬಂದಿದ ಮೇಲೆ ನಾವು ಮತ್ತೆ ಹೊಸದೇನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡಬೇಕಾಗಿರತ್ತೆ. ಸೊ ಈ ಥರ ನನಗೂ ತುಂಬ ಸರಿ ಅನಿಸುತ್ತೆ, ನನಗೆ ಇದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಬಟ್ ನನಗೆ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅಲ್ಲಿ.
ಹ್ಞೂ ಹ್ಞೂ
ಸೊ ಅದನ್ನು ನಾನು ಕನ್ಸಿಡರ್ ಮಾಡಬೇಕಾಗತ್ತೆ. ಈಗ ನನ್ನನ್ನು ನಂಬ್ಕೊಂಡು ಎಷ್ಟೊಂದು ಜನ ಕಸ್ಟಮರ್ಸ್ ಇದ್ದಾರೆ. ಸೊ ನನ್ನ ಕಸ್ಟಮರ್ಸಲ್ಲಿ ಆ್ಯಕ್ಚುಲಿ ಅವ್ರು ನನಗೆ ಬಿಸ್ನೆಸ್ ಅಸೋಸಿಯೇಟ್ಸ್ ಥರ ಇದ್ದಾರೆ. ತುಂಬ ಜನ ಟೇಲರ್ಸ್ ಇದ್ದಾರಲ್ಲ, ಅವರು ನಮ್ಮ ಹತ್ರ ವರ್ಕ್ ಮಾಡಿಸ್ಕೊಳ್ತಾರೆ, ಅವ್ರು ಅದರಿಂದ ಅರ್ನ್ ಮಾಡ್ತಾ ಇರ್ತಾರೆ. ಎಷ್ಟೊಂದು ಜನ ಲೇಡೀಸ್ ನಮ್ಮ ಹತ್ರ ವರ್ಕ್ ಮಾಡಿಸ್ಕೊಂಡು ಅವ್ರ ಕಸ್ಟಮರ್ಸಿಗೆಲ್ಲ ಕೊಡ್ತಾರೆ. ಸೊ ಹಾಗಾಗಿ ಇದು ಒಂಥರ ಹೆಂಗಂದರೆ ಒಂದು ಚೈನ್ ಥರ ಅದು ಇದಾಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಸೊ ಅದು ಎಷ್ಟೊಂದು ಜನ ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ನನ್ನ ಒಂದು ಬಿಸ್ನೆಸ್ಸಲ್ಲಿ, ಇದು ನನ್ನ ಒಬ್ಳದಲ್ಲ ಇದು ಇವತ್ತು.
ಹೌದೌದು.
ಸೊ ಇದು ತುಂಬ ಜನದ್ದು ಇದು ಡಿಪೆಂಡೆನ್ಸಿ ಇದೆ, ಅದ್ರ ಒಂದು ಸ್ಟ್ರಾಂಗ್ ಫ್ಯಾಮ್ಲಿ ಬಿಲ್ಡ್ ಆಗಿದೆ.
ಓಕೆ. ಈಗ ನೀವು ಹೇಳ್ದಾಗೆ ಹತ್ತತ್ರ ಹತ್ತು ವರ್ಷ ಆಗ್ತಾ ಬರ್ತಾ ಇದೆ ಈ ಒಂದು ಕಂಪನಿ ಶುರು ಮಾಡಿ ಅಂತ ಹೇಳ್ತಾ ಇದ್ದೀರಾ. ಯಾವುದಾದ್ರೂ ಒಂದು ಸಿಹಿ ಘಟನೆ, ಮೆಮೊರಬಲ್?
ನನಗೆ ಸಿಹಿ ಘಟನೆ ಅನ್ನೋದಕ್ಕಿಂತ ನನಗೆ ತುಂಬ ಹೆಮ್ಮೆ ಇದೆ ಇದ್ರ ಬಗ್ಗೆ. ನನಗೆ ತುಂಬ ಮೈಲ್ ಸ್ಟೋನ್ಸ್ ಇದೆ ಅಂತ ನಾನು ಹೇಳ್ಬೋದು. ಯಾಕಂದರೆ ನನಗೆ ಪ್ರತಿದಿನ ಎಷ್ಟೊಂದು ಯಾವುದೋ ಒಂದು ಚಿಕ್ಕ ಚಿಕ್ಕ ಇವೆಂಟ್ಸ್ ಕೂಡ ತುಂಬ ಖುಷಿ ಕೊಡ್ತಾ ಇರುತ್ತೆ.
ಸೊ ಅದರೊಳಗೆ ನಾವು ಕನ್ಸಿಡರ್ ಮಾಡೋದಾದರೆ ನಾವು ಮೋರ್ ದನ್ ಸಿಕ್ಸ್ ಹಂಡ್ರೆಡ್ ಲೇಡೀಸಿಗೆ ನಾವು ಫ್ರೀಯಾಗಿ ಕೋಚಿಂಗ್ ಕೊಟ್ಟಿದ್ದೀವಿ.
ಆರುನೂರು ಮಹಿಳೆಯರಿಗೆ ಉಚಿತವಾಗಿ ನೀವು ಟ್ರೈನಿಂಗ್ ಕೊಟ್ಟಿದ್ದೀರಾ.
ಹೌದು ಹೌದು.
ಓಕೆ, ಈ ಫ್ರೀಯಾಗಿ ಅನ್ನೋದು ಹೇಗೆ ಬಂತು ನಿಮಗೆ ಮೈಂಡ್ಗೆ?
ಸಿ, ನಾನು ಸ್ಟಾರ್ಟ್ ಮಾಡಿದಾಗ ನಾನು ತುಂಬ ಸ್ಟ್ರಗಲ್ ಮಾಡಿದ್ದೀನಿ ಅಂತ ನಾನು ಹೇಳಿದೆ.
ಹ್ಞೂ
ಯಾಕಂದರೆ ನನಗೆ ಯಾರೂ ಏನೂ ಇನ್ಫಾರ್ಮೇಷನ್ಸ್ ಶೇರ್ ಮಾಡ್ತಾ ಇರಲಿಲ್ಲ. ಯಾರಿಗಾದ್ರೂ ಕೇಳಿದ್ರೆ ಅವರು ಇದು ಬಿಸ್ನೆಸ್ ಸೀಕ್ರೆಟ್ ಅನ್ನೋ ಥರ ಅದನ್ನು ಹಿಡಿದಿಟ್ಕೊಳ್ಳೋರು. ಅದಾಗಿದ್ಮೇಲೆ ನನಗೆ ತುಂಬ ಜನ ಲೇಡೀಸ್ ಬಂದುಬಿಟ್ಟು ನಾನು ನಿಮ್ಮಿಂದ ಇನ್ಸ್ಪೈರ್ ಆಗಿದ್ದೀನಿ, ನಾನು ಇದು ಏನೋ ನಾನು ಮಾಡಬೇಕು ಅಂತ ಇದ್ದೀನಿ ಅಂತ. ಬಟ್ ನಂಗೆ ಇಂಡಿಪೆಂಡೆಂಟಾಗಿ ಸಿಂಗಲ್ ಸಿಂಗಲ್ ಹೇಳ್ಕೊಡೋದಕ್ಕೆ ನನಗೆ ಅಷ್ಟೊಂದು ಟೈಮ್ ಇರ್ತಾ ಇರಲಿಲ್ಲ. ಸೊ ಅಟ್ ಒನ್ಸ್ ನಾವು it's just that knowledge sharing ಅಷ್ಟೇ ನೆನೆ.
ಹ್ಞೂ
ನೋಡಿ, ಒಂದು ಈಗ ನಾನು ಅದನ್ನು ತಡೆದು ಹಿಡ್ಕೊಳ್ತೀನಿ ಅಂತ ಹೇಳಿದ್ರೇನು ಜ್ಞಾನ ಅನ್ನೋದು ಹರಿದು ಹೋಗೋ ನೀರು ಥರ ಅದು ಅದು ಇನ್ನೆಲ್ಲೊಂದು ಹರಿಯತ್ತೆ ಅದು. ಸೊ ಬಟ್ ಅಟ್ಲೀಸ್ಟ್ ನಮ್ಮ ಕಡೆಯಿಂದನೇ ಆ ಒಂದು ಎಫರ್ಟ್ ಹಾಕೋಣ ಅಂದ್ಬಿಟ್ಟು ಅಂತ ಹೇಳಿ ಆವಾಗ ಸ್ಟಾರ್ಟ್ ಮಾಡಿದ್ದು. So that is also something around women's ಡೇನಲ್ಲಿ, ಅಂದರೆ ಈ ಮಾರ್ಚ್ ಏಪ್ರಿಲ್ ಆ ಮಂತ್ಗಳಲ್ಲೇ ಯಾವಾಗಲೂ ನಾವು ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದು. ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಮೇಲೆ ನಾವು ಫ್ರೀ ಕ್ಲಾಸಸ್ ಕೊಟ್ಟಿದ್ದೀವಿ.
ಓಕೆ.
ಈಗ ಆ್ಯಕ್ಚುಲಿ ನಮ್ಮ ಸ್ಟೂಡೆಂಟ್ಸೇ ಎಷ್ಟೊಂದು ಜನ ಅವ್ರು ಸ್ವಂತವಾಗಿ ಅವ್ರದ್ದು ಬುಟಿಕ್ಸ್ ಇರ್ಬೋದು ಅಥವಾ ಮನೆಯಲ್ಲೇ ಮೆಷಿನರೀಸ್ ತೊಗೊಂಡು ಅವ್ರ ಬಿಸ್ನೆಸ್ ಎಲ್ಲ ಸೆಟಪ್ ಮಾಡಿ ಅವ್ರು ನನಗೆ ಅದನ್ನೆಲ್ಲ ಫೋಟೋಸ್ ಶೇರ್ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಟೀಚರ್ಸ್ ಡೇಗೆಲ್ಲ ನನಗೆ ಬಂದು ವಿಶ್ ಮಾಡ್ತಾರೆ. So I feel very happy.
ಹೌದೌದು. ಎಷ್ಟೋ ಸಾರಿ ಪಾಠ ಮಾಡುವಂತಹ ಗುರುಗಳಿಗಿಂತ ಕೇಳಿಕೊಂಡಂತಹ ಶಿಷ್ಯ ಒಂದಷ್ಟು ಉನ್ನತ ಮಟ್ಟಕ್ಕೆ ಏರಿದಾಗ ಗುರುಗೆ ಎಲ್ಲ ಒಂದು ಕಡೆ ಆತ್ಮಸಂತೃಪ್ತಿ ಅಂತ ಹೇಳಿ ಬರುತ್ತೆ, ತುಂಬ ಖುಷಿ ಆಗತ್ತೆ.
Yeah yeah we feel very proud, very proud.
So ಹಾಗಾಗಿ
ನಾನು ಯಾವತ್ತೂ ಅವ್ರು ನನ್ನ ಕಾಂಪಿಟೇಟರ್ಸು ಆ ಥರ ನಾನು ಯಾವತ್ತೂ ಫೀಲ್ ಮಾಡಿಕೊಂಡು ನಾನು ಹೇಳ್ಕೊಟ್ಟಿಲ್ಲ.
ಓಕೆ
ಸಿ, ಎಲ್ಲರಿಗೂ ಅವ್ರದ್ದೇ ಆದ ಒಂದು ಯುನೀಕ್ನೆಸ್ ಇರುತ್ತೆ. ಸೊ ಅವ್ರಿಗೆ ಅವ್ರದ್ದೇ ಆದ ಒಂದು ಕಸ್ಟಮರ್ ಬೇಸ್ ಇರುತ್ತೆ. ಅವ್ರ ಲೈಫ್ ಕಟ್ಕೊಳ್ಳೋದಕ್ಕೆ ಒಂದು ಆಪರ್ಚುನಿಟಿ ಆಯಿತು.
ಓಕೆ. ಈಗ ಸುಮಾರು ಇವಾಗ ನಾವು ನೋಡೋದಾದರೆ ಎಲ್ಲ ಕಡೆ ಈ ಒಂದು ಎಂಬ್ರಾಯ್ಡ್ರಿ ಬೋರ್ಡ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಪರ್ಟಿಕ್ಯುಲರ್ ನಿಧಿ ಫ್ಯಾಷನ್ ಸ್ಟುಡಿಯೋಗೆ ಬರಬೇಕು, ಯಾಕೆ ಬರಬೇಕು ಅಂತ ಅನ್ಸುತ್ತೆ ನಿಮಗೆ?
So why Nidhi Fashions again? ಯಾಕೆ ಅಂತ ಹೇಳಿದ್ರೆ ನೋಡಿ, ಒಂದು ಯಾವತ್ತೂ ಅಷ್ಟೇ ಕಸ್ಟಮರಿಗೆ ಒಂದು ಟ್ರಸ್ಟ್ ಬರಬೇಕಾಗಿರತ್ತೆ. ಆ ಟ್ರಸ್ಟ್ ನಮ್ಮ ಪ್ರೈಸ್ ಪಾಯಿಂಟಲ್ಲಿದೆ. ಅವರು ಇಲ್ಲಿಗೆ ಬಂದರೆ ಹೌದಪ್ಪ ನಾನು ಅಫೋರ್ಡೆಬಲ್ ಆಗಿರತ್ತೆ, ನಾನು ಖುಷಿಯಾಗಿ ಹಾಕ್ಸ್ಕೋಬೋದು ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಬರ್ತಾರೆ. ಮತ್ತು ನಮ್ಮದು ಡಿಸೈನ್ ಕ್ವಾಲಿಟಿ ಇರ್ಬೋದು, ಪ್ರತಿ ಡಿಸೈನ್ ಯೂನಿಕ್ ಆಗಿರುತ್ತೆ.
ಹ್ಞೂ ಹ್ಞೂ
ಮತ್ತು ನಾವು ಒಂದು ಆಫರನ್ನು ನಾವು ರಿಪೀಟ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಯುನೀಕ್ನೆಸ್ನ ನಾವು ಇಷ್ಟು ವರ್ಷನೂ ಉಳಿಸ್ಕೊಂಡು ಬಂದಿದ್ದೀವಿ. ಅವರು ಯಾರೇ ಹಾಕ್ಕೊಂಡ್ರೂ ಅವ್ರಿಗೊಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹೌದು, ನಾನು ಕೊಟ್ಟಿರೋ ಪ್ರೈಸಿಗೆ ನನಗೆ ಒಳ್ಳೆ ಕ್ವಾಲಿಟಿ ವರ್ಕ್ ಸಿಕ್ಕಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಸೊ ಹಾಗಾಗಿ ಅವ್ರು ಬರೋದಲ್ದಿರ ಅವ್ರು ಎಷ್ಟೋ ಜನ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಅವರು ರೆಫರ್ ಮಾಡ್ತಾರೆ. ಸೊ ನನ್ನ ಮೆಜಾರಿಟಿ ಕಸ್ಟಮರ್ಸ್ ಬರೋದೇ ವರ್ಡ್ ಆಫ್ ಮೌತಿಂದ.
ಅದು ತುಂಬ ಇಂಪಾರ್ಟೆಂಟ್ ಇಲ್ಲಿ.
Very important for a business. ನೋಡಿ, ಒಂದು ಬ್ಯಾಡ್ ಏನಾದರೂ ಇನ್ಫಾರ್ಮೇಷನ್ ಅವರು ಕೊಟ್ಟರೆ ಯಾರಿಗಾದ್ರೂ ಅದು ನೂರು ಜನಕ್ಕೆ ಹೋಗುತ್ತೆ. ಸೊ ಅದರಿಂದ ನಮ್ಮ ಬಿಸ್ನೆಸ್ ಸ್ಪಾಯ್ಲ್ ಆಗುತ್ತೆ. ಸೊ ಟ್ರಸ್ಟನ್ನು ತುಂಬ ಇಂಪಾರ್ಟೆಂಟ್. ಇವಾಗ ನನ್ನ ಗೂಗಲ್ ರಿವ್ಯೂಸ್ ಇರ್ಬೋದು. ಸೊ ಒಂದು ಬುಟೀಕಿಗೆ ಅಷ್ಟೊಂದು ರಿವ್ಯೂಸ್ ಇರೋದು ಭಾಳ ಕಮ್ಮಿ. ಯಾವುದೋ ಬ್ರ್ಯಾಂಡೆಡ್ ಇರುತ್ತೆ, ಲೈಕ್ ಯಾವುದೋ ಟಾಪ್ ಬ್ರ್ಯಾಂಡ್ ಬುಟೀಕಿಗೆ ಇರ್ಬೋದು, ಬಟ್ ರೆಗ್ಯುಲರ್ ನೀವು ಬುಟೀಕಲ್ಲಿ ನೀವು ನೋಡುವಾಗ ನಿಧಿ ಫ್ಯಾಷನ್ಸಿಗೆ ಭಾಳ ಒಳ್ಳೆ ರಿವ್ಯೂಸ್ ಇದೆ. Four point six rating at seven hundred twenty five reviews is a very good number. ಅಷ್ಟು ಜನ ನನ್ನನ್ನು ಟ್ರಸ್ಟ್ ಮಾಡ್ತಾರೆ ಅನ್ನೋ ಹೆಮ್ಮೆ ಇದೆ ನಮಗೆ.
ಓಕೆ. ಈಗ ಇದು ಒಂದು ಆಗಿರ್ಬೋದು. ನಾವು ಈಗ ಒಂದು ಆರ್ಡರ್ ಕೊಡ್ತೇವೆ, ಮ್ಯಾಮ್ ಬೇಗ ನಮಗೆ ರಿಟರ್ನ್ ಮಾಡ್ತಾರೆ, ಇಂತಿಷ್ಟು ಗಡುವಿನ ಒಳಗಡೆ ನೀವು ಅವ್ರಿಗೆ ಸರ್ವಿಸ್ ಕೊಡ್ತೀರಾ. ಒಳ್ಳೆ ಸರ್ವಿಸ್ ತಗೊಳ್ಳೋದ್ರಿಂದ ಅವರು ಮೇ ಬಿ ನೀವಾಗಲೇ ಹೇಳ್ದಾಗೆ ಒಬ್ಬರಿಂದ ಒಬ್ಬರಿಗೆ ಈ ಒಂದು ವಿಷಯ ಹರಡಿ ಇದು ಕೂಡ ಒಂದು ಯಶಸ್ಸಿಗೆ ಕಾರಣ ಆಗಿರಬಹುದು.
ಹೌದು.
ಮಿನಿಮಮ್ ಎಷ್ಟು ದಿನ ತಗೋತೀರಾ ನೀವು?
ಯೂಶ್ವಲಾಗಿ ನಾವು ಕಸ್ಟಮರ್ ಡಿಮ್ಯಾಂಡ್ ಮೇಲೇ ಮ್ಯಾಕ್ಸಿಮಮ್ ವರ್ಕ್ ಮಾಡ್ತೀವಿ.
ಓಕೆ.
ಆಫರ್ ಡಿಸೈನ್ಸ್ ಆದರೆ ಅವ್ರಿಗೆ ten to fifteen days time ತೊಗೊಳ್ತೀವಿ.
ಹ್ಞೂ ಹ್ಞೂ
ಈಗ ಕೆಲವೊಂದು ಸಾರಿ ಅವ್ರಿಗೆ ಒಂದು ದಿನಕ್ಕೆ ಬೇಕು, ಎರಡು ದಿನಕ್ಕೆ ಬೇಕಂದ್ರೂ ಅದಕ್ಕಂತ ಬೇರೆ ಸೆಟ್ ಆಫ್ ಡಿಸೈನ್ಸ್ ಇದ್ದಾವೆ, ಅದರಲ್ಲಿ ನಾವು ಮಾಡಿ ಕೊಡ್ತೀವಿ.
ಓಕೆ. ಒಂದು ವೇಳೆ ಶ್ವೇತಾ ಈ ಎಂಬ್ರಾಯ್ಡ್ರಿ ಸ್ಟುಡಿಯೋ ಓನರ್ ಆಗದೇ ಇದ್ದಿದ್ರೆ ಏನಾಗಿರ್ತಿದ್ರು ಅಂತ?
ಒಂದು ಒಳ್ಳೆ ಹೌಸ್ ವೈಫ್ ಆಗಿರ್ತಿದ್ದೆ, ಅದ್ರ ಜೊತೆಗೆ ಯಾವುದಾದ್ರೂ ಸೋಷಲ್ ಸರ್ವಿಸ್ ಮಾಡಿಕೊಂಡು ಇರ್ತಿದ್ದೆ ಅಷ್ಟೆ.
ಹ್ಞೂ ಹ್ಞೂ ಓಕೆ.
ಗೊತ್ತಿಲ್ಲ ನನಗೆ ಪರ್ಸ್ನಲಿ ನನಗೆ ಜನಗಳ ಜೊತೆಗಿರೋದು ನಂಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ
ಮತ್ತು I am a very good listener. ನನಗೆ ಯಾರೇ ಲೇಡೀಸ್ ಬಂದುಬಿಟ್ಟು ಅವ್ರದ್ದೇನೋ ಹೇಳಿದ್ರೂ ನಾನು ತುಂಬ ಕೇಳ್ಕೊಳ್ತೀನಿ, ಅವ್ರಿಗೇನೋ ಒಂದು ಸಜೆಷನ್ ಕೊಡ್ತೀನಿ.
ಹ್ಞೂ ಹ್ಞೂ
ಗೊತ್ತಿಲ್ಲ ಅದು ಎಷ್ಟು ಮಟ್ಟಕ್ಕೆ ಅವ್ರು ತಗೊಳ್ತಾರೆ ಅಂತ, but I love to interact with people.
ಒಂದೊಂದು ಸಮಾರಂಭಕ್ಕೂ ಒಂದೊಂದು ಹಬ್ಬ ಹರಿದಿನಗಳಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಈಗ ಮದುವೆ ಸಮಾರಂಭದಲ್ಲಿ ಉಡೋವಾಗ ಸ್ವಲ್ಪ ರಿಚ್ನೆಸ್ ಜಾಸ್ತಿ ಇರುತ್ತೆ.
ಹೌದು
ಸೊ ಆ ಇದಕ್ಕೆ ತಕ್ಕನಾಗಿ ನೀವು ಒಂದು ಎಂಬ್ರಾಯ್ಡ್ರಿ ಮಾಡಿಕೊಡ್ತೀರಾ.
ಹೌದು.
ಕೇವಲ ಬರೀ ಮಹಿಳೆಯರಿಗೆ ಮಾತ್ರನಾ ಅಥವಾ ಗಂಡು ಮಕ್ಕಳಿಗೂ ಏನಾದರೂ ನೀವು ಮಾಡ್ತಾ ಇದ್ದೀರಾ ಹೇಗೆ?
ಎಂಬ್ರಾಯ್ಡ್ರಿ ಅಂತ ಬಂದಾಗ ನಾವು ಎಲ್ಲರಿಗೂ ಮಾಡ್ತೀವಿ. ಕಿಡ್ಸ್ ವೇರಲ್ಲೂ ಮಾಡ್ತೀವಿ, ಮೆನ್ಸ್ ವೇರಲ್ಲೂ ಮಾಡ್ತೀವಿ, ಮತ್ತು ವಿಮನ್ ವೇರಲ್ಲೂ ಮಾಡ್ತೀವಿ.
ಓಕೆ. ಈಗ ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ, ಒಂದು ಫ್ಯಾಮಿಲಿ, ಈಗ ನೀವಾಗಲೇ ಹೇಳಿದ್ರೆ ಗಂಡು ಮಕ್ಕಳಿಗೂ ಮಾಡ್ತಾ ಇದ್ದೀವಿ, ಮಕ್ಕಳಿಗೂ ಕೂಡ ಅಂತ.
ಸೊ ಹ್ಞೂ
ಒಂದು ಯುನಿಕ್ ಆಗಿ ಕೆಲವೊಂದು ಸಾರಿ ನೀವು ನೋಡ್ಬೋದು, ಈ ಬರ್ತ್ಡೇ ಆಗಿರ್ಬೋದು ಅಥವಾ ಒಂದು ಸಭೆ ಸಮಾರಂಭಗಳಲ್ಲಿ ಮೂರು ಜನ ಒಂದೇ ಥರ ಹಾಕೊಂಬಂದಿರ್ತಾರೆ.
ಹೌದು, ಟ್ವಿನ್ನಿಂಗ್.
ಈಗ ಆ ಆ ಥರ ಅಥವಾ ಕಲರ್ ಮ್ಯಾಚ್ ಆದರೂ ಮಾಡಿರ್ತಾರೆ.
ಹ್ಞೂ ಹೌದು ಹೌದು.
ಸೊ ಹೇಗೆ ಇದನ್ನೆಲ್ಲ ನೀವು?
ಸಿ, ಅದು ನಾನು ಯೂಶ್ವಲ್ ಆಗಿ ಅವರು ಒಂದು ಕನ್ಸಲ್ಟೇಷನ್ ಥರ ತೊಗೊಳ್ತೀನಿ ಕಸ್ಟಮರ್ ಹತ್ರ.
ಹ್ಞೂ ಹ್ಞೂ
ಅವ್ರ ಥಾಟ್ ಪ್ರೋಸೆಸ್ ಪ್ರಕಾರನೇ ನಾನು ಒಂದು ಕಾನ್ಸೆಪ್ಟ್ ಬಿಲ್ಡ್ ಮಾಡ್ತೀನಿ.
ಹ್ಞೂ
ಈಗ ಮದುವೆ ಅಂತ ಹೇಳಿದ್ರೆ ಈಗ ರೀಸೆಂಟಾಗಿ ನಾನು ಒಂದು ಎರಡು ಮೂರು ಮದುವೆ ಅವ್ರಿಗೆ ಮಾಡಿದೆ. ಅದು ಒಂದು ಲವ್ ಮ್ಯಾರೇಜ್ ಇತ್ತು. ಸೊ ಹಾಗಾಗಿ ಅವ್ರದ್ದು ಅವ್ರು ಮೀಟ್ ಮಾಡಿರೋ ಪಾಯಿಂಟಿಂದ ಹಿಡಿದು ಅವ್ರು ಯಾವತ್ತು ಮೀಟ್ ಮಾಡಿದ್ರು, ಸೊ ಈ ಥರ ಎಲ್ಲ ಕಾನ್ಸೆಪ್ಟನ್ನು ಹಾಕಿ ನಾನು ಅವ್ರಿಗೆ ಲೆಹೆಂಗಾ ಮಾಡಿದ್ದೀನಿ.
ಓಕೆ.
ಓಕೆ, ಸೊ ಇನ್ನೊಬ್ರದ್ದು ಬಂದು ಅವ್ರದ್ದು ಎಂಗೇಜ್ಮೆಂಟ್ ಫುಲ್ ಕಂಪ್ಲೀಟ್ ಗ್ಯಾಲರಿನ ನಾನು ಲೆಹೆಂಗಾದಲ್ಲಿ ಕ್ರಿಯೇಟ್ ಮಾಡಿದ್ದೀನಿ ಅವ್ರ ಫೋಟೋಸ್ ಜೊತೆನಲ್ಲಿನೇ.
ಹ್ಞೂ
ಸೊ ಆ ಥರ ಒಂದು ರಿಚ್ ಲುಕ್ ಲೆಹೆಂಗಾಸ್ನೆಲ್ಲ ಕ್ರಿಯೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹುಡುಗ ಹುಡುಗಿದು ಸೇಮ್ ಕಾಸ್ಟ್ಯೂಮ್ ಮ್ಯಾಚ್ ಮಾಡಿ ಅದರೊಳಗೂ ಟ್ವಿನ್ನಿಂಗ್ ಮಾಡಿ ಮದುವೆ ಕಾನ್ಸೆಪ್ಟ್ ಮಾಡ್ತೀವಿ.
ಹ್ಞೂ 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 ಒಂದು ಎಂಬ್ರಾಯ್ಡ್ರಿ ಫ್ಯಾಷನ್ ಸ್ಟುಡಿಯೋ ತೆಗಿಬೇಕು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಜೊತೆಗೆ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ಜನ ಕೆಲಸದವ್ರನ್ನ ಇಟ್ಕೊಂಡು ಮಾಡೋದು ಅಂತಂದರೆ ನಿಮ್ಮವರೆಗೂ ಹೇಗೋ ಅದನ್ನು ಬೆಳೆಸಿದ್ರೆ, ಈಗ ನಿಮ್ಮ ಮುಂದಿನ, ಈಗ ನಿಮ್ಮ ಮಗಳಾಗಿರ್ಬೋದು ಅಥವಾ ಮಗ ಆಗಿರ್ಬೋದು, ಈಗ ಅದನ್ನು ನಡೆಸ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತಾ ಹೇಗೆ, ಅಥವಾ ನೀವು ಅವ್ರಿಗೆ ಅದನ್ನು ಕಲಿಸ್ಕೊಡ್ತಾ ಇದ್ದೀರಾ ಹೇಗೆ?
ನನ್ನ ಮಗಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಸೊ ಗೊತ್ತಿಲ್ಲ ಅವರು ಮುಂದುವರ್ಸ್ಕೊಂಡು ಹೋಗ್ಬೋದು.
ಓಕೆ.
ಯಾಕಂದರೆ ಬಿಸ್ನೆಸ್ ಅನ್ನೋದೇನಾಗುತ್ತೆ ಅಂತ ಹೇಳಿದ್ರೆ, ಈಗ ನನ್ನ ಥಾಟ್ ಪ್ರೊಸೆಸ್ ಅವ್ರ ಥಾಟ್ ಪ್ರೊಸೆಸ್ ಒಂದೇ ಆಗಿರೋದಿಲ್ಲ.
ಹ್ಞೂ ಇಂಟ್ರೆಸ್ಟ್ ಇದೆ.
ಬಟ್ ಅವಳಿಗೆ ತುಂಬ ಇಂಟ್ರೆಸ್ಟ್ ಇದೆ.
ಒಂದಷ್ಟು ಈ ಕೆಲಸದ ಪ್ರೆಷರಿಂದ ಒಂದಷ್ಟು ಬಿಡುವು ತಗೋತೀನಪ್ಪ ಅಂದರೆ ಏನು ಮಾಡ್ತೀರಾ ಆ ಟೈಮಲ್ಲಿ?
ನನ್ನ ಮೆಜಾರಿಟಿ ಟೈಮು ನಾನು ವಿಷ್ಣುವರ್ಧನ್ ಮೂವೀಸ್ ನೋಡ್ತೀನಿ.
ಓಕೆ
ಹಳೇದನ್ನೇ ರಿಪೀಟ್ ರಿಪೀಟ್ ಟೆಲಿಕಾಸ್ಟ್ ನೋಡ್ತಾ ಇರ್ತೀನಿ. ನಾನು ತುಂಬ ಸಾಂಗ್ಸ್ ಕೇಳ್ತೀನಿ. ನನಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸಾಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ.
ಓಕೆ
ಅದು ವಿಷ್ಣುವರ್ಧನ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಎರಡು ಕಾಂಬಿನೇಷನಲ್ಲಿ ನಾನು ಜಾಸ್ತಿ ಇಷ್ಟಪಡ್ತೀನಿ.
ಓಕೆ. ಈಗ ಮಹಿಳೆಯರು ನಿಮ್ಮನ್ನೇನೋ ಒಂದು ಕಾಂಟ್ಯಾಕ್ಟ್ ಮಾಡಿ ಕೇಳಬೇಕು ಒಂದಷ್ಟು, ಯಾಕಂದರೆ ಮನೇಲಿ ತುಂಬ ಜನ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದಾರೆ ನೀವು ನೋಡೋ ಹಾಗೆ, ಬಟ್ ಮಾರ್ಕೆಟಿಂಗ್ ಹೇಗೆ ಅಂತ ಗೊತ್ತಿಲ್ಲ.
ಹೌದು,
ಒಂದು ವಸ್ತುನ ಉತ್ಪಾದನೆ ಮಾಡೋದು ಸುಲಭ, ಬಟ್ ಅದನ್ನು ಹೇಗೆ ನಾವು ರೀಚ್ ಆಗೋದಾಗಿರ್ಬೋದು ಅದು ತುಂಬ ಕಷ್ಟ ಇದೆ.
ರೀಚ್ ಆಗೋದು ಕರೆಕ್ಟ್.
ಯಾಕಂದರೆ ತುಂಬ ಸ್ಟ್ರಗಲ್ ಇದೆ ಇವತ್ತಿನ ದಿನಗಳಲ್ಲಿ. ಸೊ ಅಂಥ ಮಹಿಳೆಯರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಸೊ ಯಾರಿಗಾದ್ರೂ ಏನಾದರೂ ಸಪೋರ್ಟ್ ಬೇಕು ಅಥವಾ ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಅವ್ರು ನಮ್ಮ ಆಫೀಸ್ ನಂಬರಿಗೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಆರೂವರೆವರೆಗೂ ಕಾಲ್ ಮಾಡ್ಬೋದು. ನಮ್ಮ ಆಫೀಸ್ ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ, double nine zero two nine two double one four three. ಮತ್ತು ನಾವು ಗೂಗಲಲ್ಲಿ ಕೂಡ ಅವೈಲೇಬಲ್ ಇದ್ದೀವಿ. ಅವ್ರು ನಿಧೀಸ್ ಎಂಬ್ರಾಯ್ಡ್ರಿ ಅಂತ ಚೆಕ್ ಮಾಡಿದರೆ ಗೂಗಲಲ್ಲಿ ಅವ್ರಿಗೆ ಅವೈಲೇಬಲ್ ಇದೆ.
ಓಕೆ. ಒಂಬತ್ತು ಒಂಬತ್ತು ಸೊನ್ನೆ ಎರಡು ಒಂಬತ್ತು ಎರಡು ಒಂದು ಒಂದು ನಾಲ್ಕು ಮೂರು, double nine zero two nine two double one four three.
ಹೌದು.
ಶ್ರೋತೃಗಳೇ, ಇದು ಶ್ವೇತಾ ಅವರ ಒಂದು ಆಫೀಸ್ ಮೊಬೈಲ್ ನಂಬರು. ನೀವು ಕೂಡ ಅವರ ಹೇಳಿದಂತಹ ಒಂದು ಸಮಯದ ಅವಧಿಯಲ್ಲಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಭೇಟಿಯಾಗ್ಬೋದು. ಈ ಎಂಬ್ರಾಯ್ಡ್ರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಲಹೆ ಸೂಚನೆಗಳನ್ನು ಅವರಿಂದ ನೀವು ಫ್ರೀಯಾಗಿ ಪಡ್ಕೊಳ್ಬಹುದು. ಇನ್ನು ನಮ್ಮ ಮಹಿಳೆಯರಿಗೆ ಏನನ್ನ ಹೇಳೋಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಏನಾದರೂ ಆಗಲಿ ಒಂದು ಟ್ರೈ ಮಾಡಿ ಫಸ್ಟು. ಯಾವಾಗಲೂ ಅಷ್ಟೇ, ನಾವು ಫಸ್ಟ್ ಸ್ಟೆಪ್ ಇಡೋದು ತುಂಬ ಇಂಪಾರ್ಟೆಂಟು. ಸೊ ಇದು ಅದು ಅಂತ ನಿಮಗೆ ಏನು ಯೋಚನೆ ಮಾಡಬೇಡಿ. ನಾನು ಇದನ್ನು ಮಾಡಿದ್ರೆ ಒಳ್ಳೇದಾ, ಇದು ಮಾಡಿದ್ರೆ ತಪ್ಪಾ, ಸರಿನಾ ಅಂತ ನೀವೇ ಒಂದು ಪ್ರೀ ಕನ್ಸೀವ್ಡ್ ನೋಷನ್ ಇಟ್ಕೋಬೇಡಿ. ಟ್ರೈ ಮಾಡಿ, ಅದಾಗುತ್ತಾ ಬಿಡುತ್ತಾ ಅದು ಆಮೇಲೆ. ನಮ್ಮ ಪ್ರಯತ್ನನೇ ಇಲ್ದಿರೋ ದೇವ್ರು ಯಾವ ಫಲನೂ ಕೊಟ್ಟಿಲ್ಲ.
ಹ್ಮ್
ಸೊ ಹಾಗಾಗಿ ನೀವು ಟ್ರೈ ಮಾಡೋದು ತುಂಬ ಇಂಪಾರ್ಟೆಂಟ್. ಆ ಫಸ್ಟ್ ಸ್ಟೆಪ್ಪೇ ನೀವು ತೊಗೊಂಡಿಲ್ಲ ಅಂದರೆ ಇವತ್ತು ಯಾವ ಬಿಸ್ನೆಸ್ಸು ದೊಡ್ಡದಾಗಿ ನಮಗೆ ಸಿಗ್ತಾ ಇರಲಿಲ್ಲ. ಸೊ ಎಲ್ಲರೂ ಅವರು ಒಂದು ಫಸ್ಟ್ ಸ್ಟೆಪ್ ಇಟ್ಟಿದ್ದಾರಲ್ವ, ಸೊ ನೀವು ಫಸ್ಟ್ ಸ್ಟೆಪ್ ಇಡಿ.
ಹ್ಮ್
ಮತ್ತು ನಾನು ಲೇಡೀಸಿಗೆ ಯಾವಾಗಲೂ ಸಜೆಸ್ಟ್ ಮಾಡೋದೇನೆಂದರೆ, ಅವರು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಬೇಕು. ಅವರು ಕೋಟ್ಯಾಂತರ ರೂಪಾಯಿ ದುಡಿಯೋ ಅವಶ್ಯಕತೆ ಇಲ್ಲ, ಹತ್ತು ಸಾವಿರ ರೂಪಾಯಿ ಆಗಲಿ ಅವ್ರದ್ದು ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟು.
ಇನ್ನೊಬ್ರ ಹತ್ರ ಕೇಳಬೇಡಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಏನಾಗುತ್ತೆ ಗೊತ್ತಾ, ನಾವು ಯಾವಾಗ್ಲೂ ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡ್ಕೊಂಡಾಗ ಗೊತ್ತಿಲ್ಲ ಲೈಫ್ ಯಾವ ಥರ ತಿರುವು ತೊಗೊಳತ್ತೆ ಅಂದ್ಬಿಟ್ಟಂತ. ಇವತ್ತು ಹಸ್ಬೆಂಡ್ ಇರ್ಬೋದು, ಒಂದೇನೋ ಒಂದು ಹೆಲ್ತ್ ಇಶ್ಯೂ ಆಗ್ಬೋದು, ಅಥವಾ ಅವ್ರ ಇನ್ಕಮ್ ಬರೋದೇ ಕಮ್ಮಿ ಆಗ್ಬೋದು, ಅಥವಾ ಯಾವುದೇ ಥರ ಚಾಲೆಂಜಸ್ ನಾವು ಫೇಸ್ ಮಾಡ್ಬೋದು. ಅವತ್ತು ಅಟ್ಲೀಸ್ಟ್ ನೀವೊಂದು ಚಿಕ್ಕ ಅಮೌಂಟೇ ಆಗಲಿ ನೀವು ಅರ್ನ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ. ನಿಮ್ಮ ಮಕ್ಳ ಲೈಫು ನಿಮ್ಮ ಲೈಫು ನೀವು ನೋಡ್ಕೋಬೋದು, ನಿಮ್ಮ ಫ್ಯಾಮ್ಲಿಗೆ ಸಪೋರ್ಟಿವ್ ಆಗಿ ನೀವು ನಿಂತ್ಕೋಬೋದು ಅಂತ. ಎಷ್ಟೋ ಚಿಕ್ಕ ಚಿಕ್ಕ ಬಿಸ್ನೆಸ್ಗಳು ಅವರು ಟೈಮ್ ಪಾಸಿಗೆ ಹಾಬಿಗೆ ಅಂತ ಮಾಡಿರೋದೇ ನಾಳೆ ಅವ್ರ ಲೈಫಲ್ಲಿ ಕಂಪ್ಲೀಟ್ ಫ್ಯಾಮ್ಲಿ ರನ್ ಮಾಡುವಂಥ ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿರೋ ಎಷ್ಟೋ ಎಕ್ಸಾಂಪಲ್ಸ್ನ ನಾವು ನೋಡ್ಬೋದು. ಸೊ ಹಾಗಾಗಿ ಪ್ರತಿ ಲೇಡಿ ನೀವು ಸುಮ್ಮನೆ ಕೂತ್ಕೊಂಡಿರೋ ಬದಲಿಗೆ ಚಿಕ್ಕದಾಗಿ ಏನಾದರೂ ಒಂದು ಮಾಡಿ, ಅದರಿಂದ ನಿಮ್ಗೊಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ. ಮತ್ತು ಯಾವಾಗಲೂ ಸ್ಮಾಲ್ ಸ್ಮಾಲ್ ಟಾರ್ಗೆಟ್ಸ್ ಇಟ್ಕೊಳ್ಳಿ, ಅದನ್ನು ನೀವು ಅಚೀವ್ ಮಾಡಿದಾಗ ನಿಮ್ಗೊಂದು ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಆಗುತ್ತೆ. ಆವಾಗ ನೀವು ದೊಡ್ಡದಾಗಿ ಅಚೀವ್ ಮಾಡ್ಬೋದು. ನೀವು ಫಸ್ಟೇ ದೊಡ್ಡ ಟಾರ್ಗೆಟ್ ಇಟ್ಕೊಂಡು ಅಚೀವ್ ಮಾಡದೇ ಇದ್ದಾಗ ಡಿಮೋಟಿವೇಟ್ ಆಗ್ತೀರಾ. ಆವಾಗ ನೀವು ಬಿಸ್ನೆಸ್ ಮಾಡೋದು ನಿಲ್ಲಿಸ್ಬೋದು, ಅಥವಾ ನೀವು ಮುಂದೆ ಹೋಗಬೇಕಂತ ಅಂದ್ಕೊಂಡಿರೋ ಎಷ್ಟೋ ಕನಸುಗಳನ್ನ ನಿಲ್ಲಿಸ್ಬಿಡ್ಬೋದು. ಸೊ ಹಾಗಾಗಿ ಯಾವಾಗಲೂ ನಾವು ಒಂದು ಚಿಕ್ಕ ಟಾರ್ಗೆಟ್ ಸೆಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೈಂಡ್ ಸೆಟ್ ಇಟ್ಕೋಬೇಕು.
ನಿಧಿ fashion Embroidery ಸ್ಟುಡಿಯೋ ಎಲ್ಲಿ ಬರುತ್ತೆ ಮ್ಯಾಮ್ ಇದು?
ಇದು ಯಲಹಂಕ ನ್ಯೂ ಟೌನ್ ಬ್ಯಾಂಗ್ಳೂರಲ್ಲಿರೋದು.
ಹ್ಞೂ ಓಕೆ.
ಸೊ ನೀವು ಯಲಹಂಕ ಮದರ್ ಡೈರಿ ಕ್ರಾಸ್ ಇದೆಯಲ್ಲ, ಅಲ್ಲಿ ಬಂದರೆ ನಮ್ಮ ಔಟ್ಲೆಟ್ ಸಪ್ರೇಟ್ ಬೇರೆ ಕಡೆ ಇದೆ, ನಮ್ಮ ಫ್ಯಾಕ್ಟ್ರಿ ಬೇರೆ ಕಡೆ ಇದೆ. ಫ್ಯಾಕ್ಟ್ರಿಗೆ ಯಾರಿಗೂ ಎಂಟ್ರಿ ಇಲ್ಲ, ಔಟ್ಲೆಟಿಗೆ ಮಾತ್ರ ಎಂಟ್ರಿ ಇರುತ್ತೆ.
ಹ್ಞೂ
ಸೊ ನೀವು ವಿಸಿಟ್ ಮಾಡಬೇಕಂತ ಹೇಳಿದ್ರೆ ಗೂಗಲ್ ಮ್ಯಾಪ್ಸಲ್ಲಿ ನಿಧಿಸ್ ಎಂಬ್ರಾಯ್ಡ್ರಿ ಅಂತ ಚೆಕ್ ಮಾಡಿದ್ರೆ ಅಗೇನ್ ನಿಮಗೆ ಲೊಕೇಶನ್ ಸಿಗತ್ತೆ. ಅಲ್ಲದೆ ಹೋದರೆ ನಮ್ಮ ಆಫೀಸ್ ನಂಬರಿಗೆ ಕಾಲ್ ಮಾಡಿದ್ರು ನಾವು ಲೊಕೇಶನ್ ಶೇರ್ ಮಾಡಿ ಗೈಡ್ ಮಾಡ್ತೀವಿ.
ಓಕೆ. ತುಂಬ ಒಳ್ಳೆಯ ಮಾತುಗಳನ್ನು ನಮ್ಮ ಮಹಿಳೆಯರಿಗೆ ನೀವು ಹೇಳಿದಿರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದೀರಾ. ಬಿಸ್ನೆಸ್ ಮಾಡುವಾಗ ಏನೆಲ್ಲ ಮುನ್ನೆಚ್ಚರಿಕೆಯನ್ನು ತಗೋಬೇಕು ಅನ್ನೋದು ಕೂಡ ತಾವು ಇದುವರೆಗೂ ಹೇಳಿದ್ದೀರಾ. ಕಾರ್ಯಕ್ರಮಕ್ಕೆ ಬಂದು ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you.
Nidhi fashion embroidery studio ನಡೆಸುತ್ತಿರುವ ಶ್ವೇತಾ ಉಮಾಶಂಕರ್ ಅವರೊಂದಿಗಿನ ಸಂದರ್ಶನವನ್ನು ಇದುವರೆಗೆ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ನಾಗರತ್ನ ಸಿ.
ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.